Hassan, Chikkamagaluru, Kodagu ಈ ಮೂರೂ ಜಿಲ್ಲೆಗಳು ಸೇರಿ ಸುಮಾರು ಇಪ್ಪತ್ನಾಲ್ಕು ಸಂಘಟನೆಗಳನ್ನು ಹೊಂದಿರುವ ಕರ್ನಾಟಕ ಬೆಳೆಗಾರರ ಒಕ್ಕೂಟದಿಂದ ಬೃಹತ್ ಬೆಳೆಗಾರರ ಸಮಾವೇಶ, ಕೃಷಿ ವಸ್ತು ಪ್ರದರ್ಶನ ಹಾಗೂ ವಾರ್ಷಿಕ ಮಹಾಸಭೆಯು ಡಾಕ್ಟರ್ ಎಚ್ ಟಿ ಮೋಹನ್ ಕುಮಾರ್ ಅಧ್ಯಕ್ಷರು, ಕೆ ಬಿ ಕೃಷ್ಣಪ್ಪ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಉಪಾಧ್ಯಕ್ಷರುಗಳು ಪದಾಧಿಕಾರಿಗಳ ನೇತೃತ್ವದಲ್ಲಿ ನಡೆಯಲಿದೆ.
ಬಂಧುಗಳೇ, ನಾಳೆ ಅಂದರೆ ಸೋಮವಾರ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ದಿನಾಂಕ ಸಕಲೇಶಪುರದ ಎ ಪಿ ಎಂ ಸಿ ಆವರಣದಲ್ಲಿ ಕರ್ನಾಟಕ ಬೆಳೆಗಾರರ ಒಕ್ಕೂಟದ ಬೆಳೆಗಾರರ ಸಮಾವೇಶ ಹಾಗೂ ಮಹಾಸಭೆಯನ್ನು ಆಯೋಜಿಸಿರುವುದು ತಮಗೆಲ್ಲ ತಿಳಿದೇ ಇದೆ. ನಾಳಿನ ಕಾರ್ಯಕ್ರಮಕ್ಕೆ ಕೇಂದ್ರದ ವಾಣಿಜ್ಯ ಸಚಿವರಾದ ಶ್ರೀಯುತ ಪಿಯೂಷ್ ಗೋಯಲ್ ಅವರು ಆಗಮಿಸ್ತಾ ಇದ್ದಾರೆ. ಹಾಗೆಯೇ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರದ ಉಕ್ಕು ಹಾಗೂ ಭಾರಿ ಕೈಗಾರಿಕೆಗಳ ಸಚಿವರಾದಂಥ ಶ್ರೀಯುತ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ವೇದಿಕೆ ಮೇಲೆ ಇರ್ತಾರೆ. ಇದಲ್ಲದೆ ರಾಜ್ಯ ಸರ್ಕಾರದ ಕಂದಾಯ ಸಚಿವರಾದ ಬೈರೇಗೌಡರು, ಕೇಂದ್ರದ ಸಚಿವರಾದ ರೈಲ್ವೆ ಸಚಿವರು, ರಾಜ್ಯ ಸಚಿವರಾದ ವಿ ಸೋಮಣ್ಣವರು ಇರ್ತಾರೆ. ರಾಜ್ಯದ ಅರಣ್ಯ ಮತ್ತು ಪರಿಸರ ಇಲಾಖೆ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರು ಇರ್ತಾರೆ. ಮೂರು ಜಿಲ್ಲೆಗಳ ಸಂಸತ್ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು, ವಿಧಾನಸಭೆ ಸದಸ್ಯರು ಕಾರ್ಯಕ್ರಮದಲ್ಲಿ ಹಾಜರಿರುವುದಾಗಿ ತಮಗೆಲ್ಲ ಮಾಧ್ಯಮಗಳ ಮುಖಾಂತರ ತಿಳಿದಿದೆ. ನಾಳಿನ ಸಭೆ ಯಾಕೆ ಇಷ್ಟು ಮಹತ್ವ ಪಡೀತಾ ಇದೆ ಅಂತ ಹೇಳಿದ್ರೆ,
ನಮಗೆ ಕಾಫಿಗೆ ಏನು ಪರಿಹಾರ ಸಿಗ್ತಾಯಿದೆ ಅದು ಭಾರಿ ಅಲ್ಪ ಪ್ರಮಾಣದ ಪರಿಹಾರ ಏನು ಈ ಅತಿವೃಷ್ಟಿ ಆದಾಗ. ಹಾಗಾಗಿ ಅದನ್ನು ಹೆಚ್ಚು ಮಾಡಬೇಕು ಅನ್ನೋದನ್ನು ನಾವು ಅಲ್ಲಿ ಅವರಿಗೆ ಮನವರಿಕೆ ಮಾಡಿಕೊಡ್ತೀವಿ. ಅದರ ಜೊತೆಗೆ ಬ್ಯಾಂಕಲ್ಲಿ ಏನು ಒಂದು ಬಡ್ಡಿ ದರನ ಹೆಚ್ಚು ಇದೆ, ಆ ಬಡ್ಡಿ ದರನ ಕಡಿಮೆ ಮಾಡಲಿಕ್ಕೆ ಇಂಟ್ರೆಸ್ಟ್ ಸಬ್ವೆನ್ಷನ್ ಅಂತೇಳಿ ಕಾಫಿ ಬೋರ್ಡ್ ಮುಖಾಂತರ ಕೊಡಬೇಕು ಅಂಥೇಳಿ ಕೇಳ್ತಾ ಇದ್ದೀವಿ. ಅದು ಹಿಂದೆ ಕೊಡ್ತಾಯಿದ್ರು, ಈಗ ನಿಂತೋಗಿದೆ. ಸರ್ಫೇಸಿ ಆ್ಯಕ್ಟ್ ಅಂಥೇಳಿ ಕೆಲವು ಕಾಫಿ ಬೆಳೆಗಾರರು ಏನು ಸಾಲವನ್ನು ಉಳಿಸ್ಕೊಂಡಿದ್ದಾರೆ, ಅವರು ಎನ್ ಪಿ ಎ ಅಕೌಂಟಾಗಿ ಅದರಿಂದ ಹರಾಜು ಪ್ರಕ್ರಿಯೆ ಈ ಆ್ಯಕ್ಷನ್ ಆಗಿ ಕೆಲವು ಹರಾಜಾಗಿದ್ದಾವೆ. ಅದು ತಡೆಗಟ್ಟಬೇಕು. ಯಾಕಂದರೆ ಅವರು ಈಗಾಗಲೇ ಪಿಯೂಷ್ ಗೋಯಲ್ ಅವರು ಪಾರ್ಲಿಮೆಂಟಲ್ಲಿ ಕಾಫಿ ಸರ್ಫೇಸಿ ಆ್ಯಕ್ಟಲ್ಲಿ ಬರಲ್ಲ ಅಂತ ಹೇಳಿದ್ದಾರೆ. ಆದರೂ ಸಹ ಲೀಗಲಾಗಿ ಈ ಬ್ಯಾಂಕ್ನವರು ಕೆಲವು ಬೆಳೆಗಾರರಿಗೆ ನೋಟಿಸ್ ಕೊಟ್ಟು ಈ ಆ್ಯಕ್ಷನ್ಗೆ ಮಾಡ್ತಾಯಿದ್ದಾರೆ. ಅದನ್ನು ತಡೆ ಹಿಡಿಬೇಕು. ಅದನ್ನು ಯಾವ ರೀತಿ ಕೇಂದ್ರ ಸರ್ಕಾರದಿಂದ ಕಾಫಿಯನ್ನು ಸರ್ಫೇಸಿ ಆ್ಯಕ್ಟಿಂದ ಹೊರಗಿಡಬೇಕು ಅನ್ನೋದ್ರ ಬಗ್ಗೆಯೂ ಸಹ ನಾವು ಅವರಿಗೆ ಮನವರಿಕೆ ಮಾಡಿಕೊಟ್ಟು ಅದರಿಂದ ಅಂದ ಪರಿಹಾರ ದೊರಕಿಸ್ಕೋಬೇಕನ್ನೋ ದೃಷ್ಟಿಯಿಂದ ನಾವು ಪಿಯೂಷ್ ಗೋಯಲ್ ಅವ್ರನ್ನ ನಮ್ಮ ಕೇಂದ್ರ ಮಂತ್ರಿಗಳಾದ ಎಚ್ ಡಿ ಕುಮಾರಸ್ವಾಮಿಯವ್ರ ಮುಖಾಂತರ ನಾವು ಅವರಿಗೆ ಮನವಿ ಮಾಡಿದಾಗ ಅವರು ಬರಲಿಕ್ಕೆ ಒಪ್ಪಿದ್ದಾರೆ. ಅವರು ಇಬ್ಬರೂ ಸಹ ಕೇಂದ್ರದ ಮಂತ್ರಿಗಳು ನಮಗೆ ಅವತ್ತಿನ ದಿವಸ ಇಪ್ಪತ್ತ್ಮೂರನೇ ತಾರೀಕು ಬಂದು ಅನುಕೂಲ ಮಾಡಿಕೊಡ್ತಾರೆ ಅನ್ನೋ ಭರವಸೆಯಲ್ಲಿ ನಾವೆಲ್ಲ ಕಾಫಿ ಬೆಳೆಗಾರರು ನಿರೀಕ್ಷೆ ಮಾಡ್ತಾಯಿದ್ದೀವಿ. ರಾಜ್ಯ ಸಚಿವರನ್ನು ಸಹ ನಾವು ಮುಖ್ಯವಾಗಿ ನಮ್ಮ ಇದು ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರಾದ ರಾಜಣ್ಣನವ್ರು ಕರೆದಿದ್ದೀವಿ ಮತ್ತು ಅರಣ್ಯ ಮಂತ್ರಿಗಳಾದ ಈಶ್ವರ್ ಖಂಡ್ರೆ ಅವ್ರನ್ನ ಕರೆದಿದ್ದೀವಿ. ಹಾಗೆ ಕಂದಾಯ ಮಂತ್ರಿಗಳಾದ ಕೃಷ್ಣ ಬೈರೇಗೌಡರನ್ನ ಕರೆದಿದ್ದೀವಿ. ಕಾರಣ ಇಷ್ಟೇ, ಯಾಕಂತಂದರೆ ಈಗಾಗಲೇ ಆನೆ ಸಮಸ್ಯೆ ತಮಗೆಲ್ಲ ಗೊತ್ತಿದೆ. ಹಾಸನ ಜಿಲ್ಲೆಯಿಂದ ಚಿಕ್ಕಮಗಳೂರು, ಕೊಡಗು ಅಲ್ಲೆಲ್ಲ ಇದೆ. ಹಾಗಾಗಿ ಆನೆಯನ್ನು ಕಾಫಿ ಪ್ರದೇಶದ ಹೊರಗಿಡಬೇಕನ್ನೋದೇ ನಮ್ಮ ಮುಖ್ಯ ಉದ್ದೇಶ ಆಗಿದೆ. ಅದ್ರ ಜೊತೆಗೆ ಈಗಾಗಲೇ ಹೆತ್ತೂರು ಭಾಗದಲ್ಲಿ ಏನು ಮೂರು ಸಾವಿರ ಎಕರೆ ಕಾಫಿ ಬೆಳೆಗಾರರು ಏನು ರಾಜ್ಯ ಸರ್ಕಾರಕ್ಕೆ ಬಿಟ್ಟುಕೊಟ್ಟದ್ದು ಅರಣ್ಯ ಜೊತೆಗೆ ಅಂಚಿನಲ್ಲಿರೋದ್ರಿಂದ ಅದು ಆನೆಗಳಿಗೆ ಧಾಮ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿರೋದ್ರಿಂದ ಆ ಒಂದು ಇದನ್ನು ಸಹ ಮಾಡಿಕೊಡಿ ಅಂತ ಕೇಳೋಕ್ಕೆ ನಾವು ಅಲ್ಲಿ ಒಂದು ಅರಣ್ಯ ಮಂತ್ರಿಗಳಿಗೆ ನಾವು ಪ್ರಸ್ತಾವನೆ ಮಾಡ್ತೇವೆ. ಹಾಗೆಯೇ ಕೃಷಿ ಮಂತ್ರಿಗಳನ್ನು ನಾವು ಕೇಳ್ತಾ ಇರೋದು ಏನು ಸೆಕ್ಷನ್ ಫೋರ್ ಸಮಸ್ಯೆ ಇದೆ ಮತ್ತು ಡೀಮ್ಡ್ ಫಾರೆಸ್ಟ್ ಏನಿದೆ ಅದರದ್ದು ನಮಗೆ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಡ್ಬೇಕು ಅಂಥೇಳಿ ಕೃಷಿ ಮಂತ್ರಿಗಳನ್ನ ಕೇಳ್ತಾ ಇದ್ದೀವಿ. ಅದಕ್ಕೆಲ್ಲ ಪೂರಕವಾಗಿ ನಮ್ಮ ಏನು ಈ ಉಸ್ತುವಾರಿ ಸಚಿವರಾದ ಉಸ್ತುವಾರಿ ಸಚಿವರಾದ ರಾಜಣ್ಣನವರು ಆ ಒಂದು ಇದರೆಲ್ಲ ನಮಗೆ ಪ್ರಕ್ರಿಯೆಗಳನ್ನು ನಡೆಸ್ಕೊಡ್ಬೇಕು. ಉಸ್ತುವಾರಿ ಸಚಿವರಾದ ರಾಜಣ್ಣವರು ಸಹ ಇದಕ್ಕೆ ನಮಗೆ ಸಹಕಾರಿಯಾಗಿ ಕೆಲಸ ಮಾಡಿಕೊಡ್ಬೇಕು ಅಂಥೇಳಿ ಅವ್ರಿಗೂ ಸಹ ನಾವು ಮನವರಿಕೆ ಮಾಡಲಿದ್ದೇವೆ ಇವ ಆವತ್ತಿನ ಒಂದು ಸಮಾವೇಶದಲ್ಲಿ.
ಸಕಲೇಶಪುರದ ಡಿವೈಎಸ್ಪಿ ಪ್ರಮೋದ್ ಕುಮಾರ್ ಅವರು ಕಾರ್ಯಕ್ರಮಕ್ಕೆ ತೆಗೆದುಕೊಂಡಿರುವ ಭದ್ರತಾ ಕ್ರಮಗಳ ಬಗ್ಗೆ ಜೇನುಗಿರಿ ದಿನಪತ್ರಿಕೆಯ ಜೊತೆ ಹೀಗೆ ಮಾತನಾಡಿದ್ದಾರೆ.
ಸಕಲೇಶಪುರದಲ್ಲಿ ನಡೀತಕ್ಕಂಥ ಕಾಫಿ ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ವಾರ್ಷಿಕ ಮಹಾಸಭೆಗೆ ಕೇಂದ್ರ ಸಚಿವರು ಹಾಗೂ ರಾಜ್ಯದ ಸಚಿವರು ಮತ್ತು ಶಾಸಕರು, ಜನಪ್ರತಿನಿಧಿಗಳು ಆಗಮಿಸ್ತಾ ಇರೋದರಿಂದ ಮತ್ತು ಸುಮಾರು ಐದು ಸಾವಿರಕ್ಕಿಂತಲೂ ಹೆಚ್ಚು ಜನ ಕಾಫಿ ಬೆಳೆಗಾರರು ಆಗಮಿಸ್ತಾ ಇರೋದ್ರಿಂದ ಅವರ ಸುರಕ್ಷತೆ ಬಗ್ಗೆ ನಾವು ಕೆಲವಾರು ಕ್ರಮಗಳನ್ನು ಇಲ್ಲಿ ಕೈಗೊಂಡಿದ್ದೇವೆ. ಪ್ರಮುಖವಾಗಿ ಸಮಾರಂಭಕ್ಕೆ ಬರ್ತಕ್ಕಂಥ ಬೆಳೆಗಾರರು ಅವರ ವಾಹನಗಳನ್ನು ಸುರಕ್ಷಿತವಾಗಿ ಪಾರ್ಕಿಂಗ್ ಮಾಡಿ ಈ ಸಮಾರಂಭ ಸ್ಥಳಕ್ಕೆ ಬರೋದಕ್ಕೆ ಅನುಕೂಲವಾಗುವಂತೆ ಎ ಪಿ ಎಮ್ ಸಿ ಮುಂಭಾಗದಲ್ಲಿರುವ ರೈತ ಸಂಪರ್ಕ ಕೇಂದ್ರ ರೈತ ಭವನದಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದೇ ರೀತಿ ಈ ಸಮಾರಂಭ ನಡೀತಕ್ಕಂಥ ಎ ಪಿ ಎಮ್ ಸಿ ಪಕ್ಕದಲ್ಲಿರ್ತಕ್ಕಂಥ ಸಂತೆ ಮಾಡೋದಲ್ಲಿ ಜಾಗದಲ್ಲೂ ಕೂಡ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದನ್ನು ಇದಕ್ಕೆ ಇದನ್ನು ಹೊರತುಪಡಿಸಿ ಸೆಂಟ್ ಜೋಸೆಫ್ ಸ್ಕೂಲು, ಒಕ್ಕಲಿಗರ ಕಲ್ಯಾಣ ಮಂಟಪ ಹಾಗೂ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಮುಂಭಾಗ ಕೂಡ ಪಾರ್ಕಿಂಗ್ ವ್ಯವಸ್ಥೆ ಇರುತ್ತದೆ. ಈ ಸಮಾರಂಭಕ್ಕೆ ಬರ್ತಕ್ಕಂಥ ಸಾರ್ವಜನಿಕರು ತಮಗೆ ಎಲ್ಲಿ ಅನುಕೂಲ ಇದೆ ಅಲ್ಲಿ ವ್ಯವಸ್ಥಿತ ರೀತಿಯಲ್ಲಿ ಪಾರ್ಕಿಂಗ್ ಮಾಡಿ ಬರ್ತಕ್ಕಂಥ ಸಾವಿರಾರು ಜನಕ್ಕೆ ಪಾರ್ಕಿಂಗ್ ತೊಂದರೆ ಆಗದಂತೆ ಒಂದೊಂದು ಪೊಲೀಸರು ನೀಡಿರ್ತಕ್ಕಂಥ ಸೂಚನೆಗಳನ್ನು ಪಾಲಿಸಿ ಪಾರ್ಕಿಂಗ್ ಮಾಡಿದಾಗ ಬರ್ತಕ್ಕಂಥ ಎಲ್ಲರೂ ಕೂಡ ಅನುಕೂಲ ಆಗ್ತದೆ. ಈ ಸಮಾರಂಭ ಕೂಡ ಯಶಸ್ವಿ ಆಗೋದಕ್ಕೆ ತಾವು ಕೂಡ ಒಂದು ಸಹಕಾರ ಕೊಟ್ಟಂಗೆ ಆಗುತ್ತೆ ಅಂತ ಮಾತನ್ನು ಹೇಳ್ತಾ ಎಲ್ಲರೂ ಕೂಡ ಸಹಕರಿಸಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
Thanks.